ಹೆಸರು ತೇಜಸ್ ಅಂತ. ನಾನು ಬೆಳವಾಡಿಯಲ್ಲೇ ಇರೋದು, ವಾಸವಾಗಿರೋದು ಇವಾಗ. ನಾನು ರೇಖಿ ತೊಗೊಂಡು ತುಂಬ ಉಪಯೋಗ ಆಯಿತು. ಫಸ್ಟು ನಾನು ಹೆಂಗಿದ್ದೆ ಅಂದರೆ ಫುಲ್ಲು ಒಂದೊಂದು ನಿಮಿಷಕ್ಕೂ ಕೋಪ ಮಾಡ್ಕೊಳ್ಳೋದು, ಫುಲ್ ಮನೆಯವರೆಲ್ಲ ಸಿಟ್ಟು, ಒಂದೊಂದ್ಸಲಿ ಮನೆ ಬಿಟ್ಟೆ ಹೋಗ್ಬಿಡೋಣ ಅಂತ ಅನಿಸ್ತಿತ್ತು.
ಹ್ಞೂ ಹ್ಞೂ
ಫುಲ್ಲು ತಂದೆ ತಾಯಿಗೆ ಏಕವಚನ ಮಾತಾಡೋದು, ಕೋಪ ಮಾಡ್ಕೊಳ್ಳೋದು, ಫುಲ್ಲು ಅವೆಲ್ಲ ಕಂಟ್ರೋಲೇ ಆಗ್ತಾಯಿರಲಿಲ್ಲ.
ಓಕೆ. ಹ್ಞೂ
ಅದಕ್ಕೆ ಅಮ್ಮ ಬಂದು ನಮ್ಮ ಅರುಣ್ ಅಂಕಲ್ ಹತ್ರ ಹೇಳ್ದಾಗ, ಅಂಕಲ್ಲು ಈ ಥರ ಇದೆ, ಧನ್ಯ ಅವ್ರ ಹತ್ರ ನಮ್ಮ ಮಗಳ ಹತ್ರ ಕೊಡಿಸ್ಕೊ, ಈ ಥರ ಎಲ್ಲ ಸರಿ ಹೋಗುತ್ತೆ ಇವ್ರಿಗೆ ಇವನಿಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಒಂದು ತಿಂಗಳಿಂದ ಹೇಳ್ತಾನೆ ಇದ್ದರು, ತಗೋ ತಗೋ ಅಂತ.
ಹ್ಞೂ
ನಾನು ಬರ್ತಾನೆ ಇಲ್ಲ, ಏ ಬೇಡ ಕಣಮ್ಮ, ಏ ನನಗೆ ಎಲ್ಲ ಮಾಡೋಕ್ಕಾಗಲ್ಲ, ನನಗಾಗಲ್ಲ ಅಂತ ನಾನು ಮೂವ್ ಮಾಡ್ತಾನೇ ಇದ್ದೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಒಂದು ದಿವಸ ಜಗಳ ಮಾಡಿಕೊಂಡ್ರು ಮನೇಲಿ, ನೀನು ಇವತ್ತು ನೀನು ತಗೊಳ್ಳಿಲ್ಲ ಅಂದರೆ ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ.
ಓಕೆ ಓಕೆ ಹಾಂ, ಆ ಲೆವೆಲ್ ತನಕ ಕಳಿಸ್ಬಿಟ್ಟಿದ್ದೀರಿ.
ಹಾಗೆ ಆ ಲೆವೆಲ್ ಗಂಟ ನಾನೇ ಆ ಥರ ನಾನೇ ತೊಗೊಬಂದಿದ್ದು ಆ ಥರ.
ಹಾಂ.
ಅದಾದಮೇಲೆ ಒಂದು ದಿವಸ ಬಂದು ತೊಗೊಂಡೆ. ತಗೊಂಡು ಹೇಳ್ಬೇಕು ಅಂದರೆ ಟೂ ಡೇಸ್ ನಾನೇನು ಮಾಡಲೇ ಇಲ್ಲ, ಏ ಏನಕ್ಕೆ ಮಾಡಬೇಕು ಅಂತ.
ಹ್ಞೂ
ಅದಾದಮೇಲೆ ಅಮ್ಮ ಇಲ್ಲ ಮಾಡಬೇಕು ನೀನು, ನಿನಗೆ ಈ ಥರ ಎಲ್ಲ ಆಗುತ್ತೆ ಅಂತ ಅಂದಾಗ ಮಾಡಿದೆ. ಮಾಡ್ತಾ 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 ಫುಲ್ಲು ಕೂಲ್ ಹೆಂಗಾದೆ ಅಂದರೆ ನನಗೆ ಅನಿಸುತ್ತೆ, ನಾನು ಯಾಕೆ ಇಷ್ಟೊಂದು ಕೂಲಾದೆ, ನನಗೆ ಯಾಕೆ ಇಷ್ಟೊಂದು ಕೋಪ ಬರ್ತಿತ್ತಲ್ಲ, ಏನಕ್ಕೆ ಹಿಂಗಾದೆ ಅಂತ ನನಗೆ ಅನಿಸೋದು.
ಹ್ಞೂ ಹ್ಞೂ
ಆವಾಗ ನಾನು ಓ ಇದೆಲ್ಲ ಇದು ಅಮ್ಮ ಹೇಳಿದ್ದು, ಇವ್ರು ಹೇಳಿದ್ದು ಎಲ್ಲ ಒಳ್ಳೆಯದು, ಇದು ನಾನು ಇದನ್ನು ಕಂಟಿನ್ಯೂ ಮಾಡಲೇಬೇಕು ಅಂತ ಕಂಟಿನ್ಯೂ ಮಾಡಿ ಇವಾಗ ಸೆಕೆಂಡ್ ಲೆವೆಲ್ ತೊಗೊಂಡಿದ್ದೀನಿ.
ಹ್ಞೂ
ಸೆಕೆಂಡ್ ಲೆವೆಲ್ ತಗೊಂಡ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ಹ್ಞೂ
ಓದೋದು ಇಂಟ್ರೆಸ್ಟ್ ಬಂತು. ಇಂಜಿನಿಯರಿಂಗ್ ಇವಾಗ ಪಾಸಾಗಿ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ.
ಓಕೆ
ಆವಾಗ ಎಷ್ಟು ನನಗೆ ಯಾವುದು ಮೇನ್ ಚೇಂಜಸ್ ಅಂತ ಆಗಿದ್ದೆ ಈ ಕೋಪದೇ. ಕೋಪ
ಓಕೆ, ಅದು ಕಂಟ್ರೋಲ್ ಬಂತು.
ಎಷ್ಟು ಕೋಪ ಅಂದರೆ ಮನೇಲಿರೋ ವಸ್ತುನೇ ಒಡೆದಾಕಿದ್ದೀನಿ, ಅಷ್ಟು ಕೋಪ.
ಹ್ಞೂ ಹ್ಞೂ ಓಕೆ.
ಇವಾಗ ಏನೇ ಹೇಳ್ತಾ ಇರಲಿ ನಾನೇ ಅವ್ರಿಗೆ ಸಮಾಧಾನ ಹೇಳ್ತೀನಿ, ನಮ್ಮ ತಂದೆ ತಾಯಿಗೆ.
ಆಯ್ತು. ಹಾಂ.
ಅಪ್ಪ ಆಯಿತು ಬಿಡಿ, ಅಮ್ಮ ಆಯಿತು, ಹ್ಞೂ ಅಷ್ಟು ಕೂಲಾಗಿದ್ದೀನಿ ಅಂದರೆ ಆ ರೇಖಿ ಚಿಕಿತ್ಸೆಯಿಂದ.
ಓಕೆ, ಫಸ್ಟ್ ಲೆವೆಲ್ ತೊಗೊಂಡು
ಫಸ್ಟ್ ಲೆವೆಲಲ್ಲಿ ನಾವು ರೇಖಿನ ಟ್ವೆಂಟಿ ಮಿನಿಟ್ಸ್ ಒಂದು ಹಸ್ತಕ್ರಮ ಹಂಗೆ ಮಾಡ್ತೀವಿ. ಸೆಕೆಂಡ್ ಲೆವೆಲಲ್ಲಿ ಅಷ್ಟು ಅದು ಲೆವೆಲ್ ಕಡಿಮೆ ಆಗುತ್ತೆ, ಆದರೆ ಪವರ್ ಜಾಸ್ತಿ ಇರುತ್ತೆ. ಪ್ರಾಕ್ಟೀಸ್ ಪ್ರಾಕ್ಟೀಸ್ ಟೈಮು ಕಡಿಮೆ ಆಗುತ್ತೆ, ಪ್ಲಸ್ಸು ನನಗೆ ಜಾಸ್ತಿ ಹೀಲಿಂಗ್ ಪವರು ಪವರ್ ಜಾಸ್ತಿ ಆಗುತ್ತೆ.
ಸೆಕೆಂಡ್ ಲೆವೆಲ್ ಹ್ಞೂ
ಇನ್ನು ನಮ್ಮ ತಾಯಿಗೆ ಮಾಡ್ತೀನಿ, ಅವ್ರಿಗೆ ಸುಮ್ ಬ್ಯಾಕ್ ಪೇನ್ ಇದೆ ಫುಲ್ಲು, ಆಪ್ರೇಷನ್ ಮಾಡೋಕ್ಕೆ ಹೇಳಿದ್ದಾರೆ, ಇದುವರೆಗೂ ಆಪ್ರೇಷನ್ ಮಾಡಿಸಿಲ್ಲ, ಸಿ ಮಾಡಿಸಿಲ್ಲ.
ಕೂಡ ತುಂಬ ಹೇಳ್ತಾರೆ. ಹಾಂ. ಹ್ಞೂ. ಹೌದಾ?
ಯಾವಾಗಾರ ಜಾಸ್ತಿ ಅವ್ರು ಕೆಲಸ ಮಾಡಿದಾಗ ಈ ಬಗ್ಗೆ ಎದ್ದು ಮಾಡ್ತಾರಲ್ಲ, ಆವಾಗ ನೋವು ಜಾಸ್ತಿ ಆಗುತ್ತೆ.
ಹ್ಞೂ
ಆವಾಗ ಮಲ್ಕೊಳಮ್ಮ ಅಂತ ಅಂದ್ಬಿಟ್ಟು ನಾನು ಹೀಲಿಂಗ್ ಮಾಡ್ತೀನಿ. ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷದೊಳಗೆ ಅವ್ರು ಕ್ಲಿಯರ್ ಆಗುತ್ತೆ ಅವ್ರಿಗೆ.
ಹ್ಞೂ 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 ಹೌದಾ?
ಹೌದು, ಫುಲ್ ಖುಷಿ.
ನೀವು ಖುಷಿ ಪಡ್ತಾರಲ್ಲ ನಿಮ್ಮಮ್ಮ?
ಇವಾಗ ಅವ್ರಿಗೇನು ಖುಷಿ ಅಂದರೆ ಅವ್ರ ಆರೋಗ್ಯಕ್ಕಿಂತ ನಾನು ಇಷ್ಟೊಂದು ಕೋಪ ಕಡಿಮೆ ಮಾಡ್ಕೊಂಡಿದ್ದೀನಲ್ಲ ಅಂತಲೇ ಖುಷಿ ಅವ್ರಿಗೆ ಜಾಸ್ತಿ.
ಹಾಂ ಹಾಂ.
ಹ್ಞೂ, ಅವರು ಹೇಳಬೇಕು ಫಸ್ಟು ಅಂಕಲ್ಗೆ ಅಮ್ಮ ಹೇಳಿದಾಗ ನಾನು ಅಷ್ಟು ನೆಗ್ಲೆಕ್ಟ್ ಮಾಡಬಾರ್ದಿತ್ತು, ಅವಾಗ ಮಾಡಿದೆ. ಇವಾಗ ಅದೇ ನನಗೆ ಇಂಪ್ರೂವ್ಮೆಂಟ್ ಆಗಿ ಲೈಫ್ ಇವಾಗ ಚೆನ್ನಾಗಿದೆ ಸರ್. ನನ್ನ ತಂಗಿ ನನ್ನ ತಂಗಿಗೆ ಮಾಡಿದ್ದೀನಿ, ಅವಳಿಗೆ ತಲೆನೋವು ಅಂದಾಗ ಅವಳಿಗೆ ಮಾಡಿದ್ದೀನಿ.
ನಿಮಗೆ ನೀವೇ ಇವತ್ತು ಮಾಡ್ಕೊಂಡಿದ್ದೀರಾ ಆದರೂ ಯಾವ ಥರ? ಹಾಂ. ಹ್ಞೂ ಹ್ಞೂ
ರೀಸೆಂಟ್ ಮೊನ್ನೆ ಬಂದಿದ್ಲು, ಅವಳಿಗೆ ತಲೆನೋವು ಅಂದ್ಲು, ಹತ್ತೇ ನಿಮಿಷ ಕೊಟ್ಟಿದ್ದು ನಾನು, ಕಡಿಮೆ ಆಯಿತು ಅಂದ್ಲು.
ಹ್ಞೂ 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 ಕಡಿಮೆ ಆಯಿತು. ಈ ಕಾಸು ಕೊಡಿ ಅಂತ ಇಸ್ಕೊಳ್ಳಿಲ್ಲ.
ಹ್ಞೂ ಕಾಸಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಅದೇ ಐನೂರು ರೂಪಾಯಿ ಆಗಿರೋದು.
ಹಾಂ ಹಾಂ.
ಅವ್ರಿಗೆ ಈ ರೇಖಿ ಚಿಕಿತ್ಸೆ ತಗೋಬೇಕು ಸರ್ ಅವರು.
ಓಕೆ,
ಯಾಕಂದರೆ ಇನ್ನೂ ಐದು ವರ್ಷ ಆದಮೇಲೆ ಅವರು ಪ್ರತ ಇದು ಅಯ್ಯೋ ನಾನು ತಗೋಬಾರ್ದಾಯ್ತು, ನಮ್ಮ ತಂದೆ ತಾಯಿ ಹೇಳಿದ ಮಾತು ಕೇಳ್ಬೋದಿತ್ತು ಅಂತ ಅನಿಸುತ್ತೆ ಅವ್ರಿಗೆ.
ಕರೆಕ್ಟು.
ಅದು ಮುಂಚೆನೇ ನಾವು ಮಾಡ್ಕೊಂಡು ಇವಾಗ ನಾವು ಇಂಪ್ರೂವ್ ಆಗಬೇಕು ಸರ್.
ಹ್ಞೂ. ಓಕೆ, ಒಂದ್ಸಲ ರೇಖಿ ಚಿಕಿತ್ಸೆ ತೊಗೊಂಡ್ರೆ ನಾವೇ ಡಾಕ್ಟ್ರ್ ಇದ್ದಂಗೆ ಇಡೀ ನಮ್ಮ ಫ್ಯಾಮಿಲಿಗೆ ಅಲ್ವಾ?
ಹೌದು ಸರ್, ನಿಜ ಅದು.
ಸೊ ನಮ್ಮನ್ನು ನಾವು ಬದಲಾವಣೆ ತಂದ್ಕೊಳ್ತೀವಿ, ಮನೇಲಿ ಕೂಡ ಬದಲಾವಣೆ ಆಗುತ್ತೆ, ಶ್ರೇಯಸ್ಸು ಲಭಿಸುತ್ತೆ ಅಂತೇಳಿ.
ನಾವು ಬದಲಾವಣೆ ಮನ್ ಮನೇನೂ ಬದಲಾವಣೆ ಮಾಡ್ಬೋದು ಸರ್ ನಾವು. ಹೌದು ಸರ್, ನಿಜ ಅದು.
ಈ ಕೆಲಸ ಏನು ಮಾಡ್ತಾಯಿದ್ರಿ?
ಸರ್ ನಾನು ಇವಾಗ ವರ್ಕ್ ಮಾಡ್ತೇನೆ, ವರ್ಕ್ ಫ್ರಮ್ ಹೋಮು.
ಎಷ್ಟು ವರ್ಷ?
ಇವಾಗ ಸ್ಟಾ ಸಿಕ್ಸ್ ಮಂತ್ಸ್ ಆಯಿತು ಸರ್, ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ನಿಮ್ಗೇನು ಏಜು?
ನನಗೆ ಇವಾಗ ಟ್ವೆಂಟಿ ಫೋರ್.
ಓಕೆ, ಖುಷಿ ಇದೆಯಾ ಈಗ?
ತುಂಬ ಖುಷಿ ಇದೆ ಸರ್, ನಿಜವಾಗ್ಲೂ.
ಹ್ಞೂ.
ನಾನು ಧನ್ಯ ಅಕ್ಕಂಗೆ ತುಂಬ thanks ಹೇಳಬೇಕು.
ಓಕೆ, ನಿಮ್ಮಂಥ ಹುಡುಗರಿಗೆ ಏನು ಹೇಳ್ತೀರಿ?
ನಮ್ಮಂಥ ಹುಡುಗರಿಗೆ ಫಸ್ಟು ನೀವೇ ತಗೊಳ್ಳಿ ಅಂತ ಹೇಳ್ತೀನಿ ಸರ್.
ಹ್ಞೂ ಹ್ಞೂ.
ನಮ್ಮ ಏನಕ್ಕೆ ಅಂದರೆ ಈಗಿನ ಪ್ರಪಂಚ ಹ್ಞೂ ಎಕ್ಸಸೈಸ್ ಎಲ್ಲ ಹೋಗ್ತಾರೆ, ಅದ್ರ ಬದಲು ಇದನ್ನೇ ಮಾಡಿ ಇದನ್ನೇ ಮಾಡಿ.
ಯಾಕೆಂದರೆ ಎಲ್ಲರೂ ಜಿಮ್ಮು, ಎಕ್ಸಸೈಸು ಏನೇನೋ ಅಂತ ಹೋಗ್ತಾ ಇರ್ತಾರೆ. ಹಾಂ ಹ್ಞೂ.
ಅದೇನು ನಾವು ಎಲ್ಲ ಟೈಮಲ್ಲೂ ಮಾಡುವ ಹಾಂ ಅದನ್ನು ಮಾಡಿಕೊಂಡು ಮಾಡ್ಬೋದು ಸರ್.
ಅದನ್ನ ಮಾಡಿಕೊಂಡು ಮಾಡ್ಬೋದಲ್ವಾ?
ಏನು ಅಂದರೆ ಎಲ್ಲ ಟೈಮಲ್ಲೂ ಮಾಡಬೇಕು ಅಂತ ಏನಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಟಿ ವಿ ನೋಡುವಾಗ ಮಾಡ್ಬೋದು, ಮೊಬೈಲ್ ಇಟ್ಕೊಂಡಾಗ ಒಂದು ಮೊಬೈಲ್ ಹಿಂಗೆ ಇಟ್ಕೊಂಡು ಮಾಡ್ಕೊ ಹೋಗ್ಬೋದು, ಟ್ರಾವೆಲಿಂಗೆಲ್ಲ ಮಾಡ್ಬೋದು, ಎಲ್ಲೋ ಎಲ್ಲಾರು ಹೋಗುವಾಗ ಟ್ರಾವೆಲಿಂಗಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಮನೇಲಿ ಸರ್ ಏನೇ ಆದರೂ ಸರ್ ಇವಾಗ ರೀಸ್ ಗೊತ್ತಾಗುತ್ತೆ, ಒಂದು ಟೈಮ್ ತೊಗೋಬೇಕು ಫಸ್ಟು ಸರ್.
ಒಂದ್ಸಲ ತೊಗೊಂಡವ್ರಿಗೆ ಗೊತ್ತಾಗತ್ತೆ ಅದು. ಹ್ಞೂ
ಏನೇ ಇಲ್ಲ ಅಂದರೂ ಇವಾಗ ನಮ್ಮಂಥ ಹುಡುಗರು ಸರ್ ಹನ್ನೆರಡು ಗಂಟೆ ಗಂಟ ಒಂದು four hours five hours mobile ಹಿಡ್ದೇ ಹಿಡಿತಾರೆ ಸರ್.
ಹ್ಞೂ ಹ್ಞೂ. ಹೌದು ಹೌದು, ಖಂಡಿತ.
ಹೌದು ಸರ್, ಅದರಲ್ಲಿ ಒನ್ ಅವರ್ ಎರಡು ಅವರ್ ವೇಸ್ಟ್ ಮಾಡಿದ್ರೆ ಅದು ನಮಗೆ ಜೀವನಕ್ಕೆ ಉಪಯೋಗ ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆ sir.
S S S super. ನಿಮ್ಮ ಹೆಸರು ಮತ್ತು?
ತೇಜಸ್ ಅಂತ, ನಾನು ಬೆಳವಾಡಿಯಲ್ಲಿ.
ಇದು wrightnews.